ನಮ್ಮ ಪ್ರತಿನಿಧಿ Ba Ma Harish ಅವರನ್ನ ಮಾತಾಡಿಸಿದಾರೆ, ನೋಡೋಣ.
ರೇಣುಕಾಸ್ವಾಮಿ ವಿಚಾರವಾಗಿ ನ್ಯಾಯ ಸಿಗ್ಲಿ, ನೊಂದವರಿಗೆ ನ್ಯಾಯ ಸಿಗ್ಲಿ ಅನ್ನುವಂಥದ್ದು ಏನು ರಮ್ಯಾ ಅವರು ಟ್ವೀಟ್ ಮಾಡಿದ್ರು. ಇದೀಗ ಈ ಟ್ವೀಟು ಸೋಷಿಯಲ್ ಮೀಡಿಯಾದಲ್ಲಿ ಸ್ಟಾರ್ ವಾರ್ಗೆ ತಿರುಗಿರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆಗೆ ಫಿಲ್ಮ್ ಚೇಂಬರ್ನ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ Ba Ma Harish ಅವರಿದ್ದಾರೆ. ಸರ್, ಏನ್ ಸರ್ ಇದು ವಿವಾದ ತಾರಕಕ್ಕೇರ್ತಿದೆ, ಸ್ಟಾರ್ ವಾರ್ ಅನ್ನೋ ರೀತಿ ಬದಲಾಗ್ತಿದೆ ಸೋಷಿಯಲ್ ಮೀಡಿಯಾಗಳಲ್ಲಿ?
ಒಂದೊಂದು ಹೇಳಿಕೆ ಕೂಡ ಬಹಳ ನಾನು ಗಮನಿಸ್ತಾ ಇದ್ದೀನಿ, ಬಹಳ ಒಂಥರ ಇದಾಗ್ತದೆ. ಬಟ್ ಇವರು ರಮ್ಯಾ ಅವರು ಹೇಳಿದ್ರಲ್ಲಿ ತಪ್ಪೇನಿಲ್ಲ. ಅಂದ್ರೆ ಯಾರಿಗೆ ಅನ್ಯಾಯ ನ್ಯಾಯ ಸಿಗ್ಲಿ ಅಂತ ಹೇಳಿ ಹೇಳಿರೋದು ಅದೇನು ತಪ್ಪೇನಿಲ್ಲ. ಬಟ್ ಅವರು ದರ್ಶನ್ ವಿರುದ್ಧನೂ ಮಾತಾಡಿಲ್ಲ ಅವರು, ನಾನು ಗಮನಿಸ್ತಾ ಇದ್ದೀನಿ. ಆಮೇಲೆ ಅಂಥವ್ರು ನ್ಯಾಯ ಸಿಗ್ಲಿ ಅಂತ ಹೇಳಿ ಹೇಳಿದ್ದಾರೆ ಹೊರತು ಅದ್ರಲ್ಲೇನೆ. ಬಟ್ ಅಭಿಮಾನಿಗಳು ತಮ್ಮ ಲಿಮಿಟೇಷನ್, ಯಾರೇ ಒಂದು ಹೆಣ್ಮಕ್ಳಿಗೆ ಯಾವ ತರ ಮೆಸೇಜ್ ಮಾಡಬೇಕು, ಯಾವ ಯಾಕಂದ್ರೆ ನಾನು ಸಾಕಷ್ಟು ಮೆಸೇಜ್ಗಳು ನೋಡಿದೆ, ನಾನು ತುಂಬಾನೇ ನೋವಾಯ್ತು. ಒಂದು ಹೆಣ್ಮಕ್ಳಿಗೆ ಆ ಥರ ಎಲ್ಲ ಒಂದು ತಪ್ಪು ತಪ್ಪಾಗಿ ಮೆಸೇಜ್ ಕಳ್ಸೋದು, ಯಾಕಂದ್ರೆ ಅವ್ರವ್ರ ಮನೇಲಿ ಎಲ್ಲರ ಅಕ್ಕ ತಂಗಿರಿ ಅಮ್ಮ ಅಕ್ಕ ಇದ್ದೇ ಇರ್ತಾರೆ ಅಲ್ವಾ. ಆ ಥರ ಒಂದು ಹೆಣ್ಮಕ್ಳಿಗೆ ಆ ಥರ ಮೆಸೇಜ್ ಕಳ್ಸೋದು ತಪ್ಪು. ಹೋಗಿ ನೇರವಾಗಿ ಏನ್ ಮಾತಾಡ್ತಾ ಇದ್ರು ಕೇಳ್ಕೊಳ್ಳಿ ಬೇಕಾದ್ರೆ. ಬಟ್ ಈ ತರ ಒಂದು ಮೆಸೇಜ್ ಮಾಡಿ ಇದು ಮಾಡಿ ಆ ಒಂಥರ ಇನ್ನೊಬ್ರು ಮನ್ಸಿಗೆ ನೋವು ಉಂಟು ಮಾಡೋದು ತಪ್ಪು. ಯಾಕಂದ್ರೆ ನಾನು ಗಮನಿಸಿದ್ದೀನಿ. ಬಟ್ ರಮ್ಯಾ ಅವ್ರು ಕೂಡ ಯಾವುದೇ ರೀತಿಲಿ ಒಂದು ತಪ್ಪು ಇನ್ನೊಬ್ರು ವೈಯಕ್ತಿಕವಾಗಿ ನೋವಾಗೋ ತರ ಎಲ್ಲೂ ಮಾತಾಡಿಲ್ಲ, ಅದನ್ನು ಗಮನಿಸಿದ್ದೀನಿ. ಬಟ್ ನ್ಯಾಯದ ಪರವಾಗಿ ಸಾಮಾಜಿಕ ಪರವಾಗಿ ಮಾತಾಡಿದ್ದಾರೆ ಅಷ್ಟೇ.
ಈಗ ಎಲ್ಲೋ ಒಂದ್ ಕಡೆ ರಕ್ಷಿತಾ ಮೇಡಮ್ ಕೂಡ ಎಲ್ಲೋ ಒಂದ್ ಕಡೆ ಪರೋಕ್ಷವಾಗಿ ರಮ್ಯಾ ಅವ್ರಿಗೆ ಟಾಂಗ್ ಕೊಟ್ರ ಅನ್ನುವಂಥದ್ದು. ಯಾಕಂದ್ರೆ ಯಾರು ಕೂಡ ಅಭಿಮಾನಿಗೆ ಹೇಳಿರುವಂತದ್ದು, ಅಭಿಮಾನಿಗಳಿಗೆ ಯಾರು ಕೂಡ ಈ ಬಗ್ಗೆ ಮಾತನಾಡಬೇಡಿ, ಎಲ್ಲವೂ ಒಂದು ಗೊತ್ತಾಗ್ಲಿದೆ, ನೀವು ಸುಮ್ನಿರಿ ನಿಮ್ ಪಾಡಿಗೆ ಅನ್ನೋ ರೀತಿ ಹೇಳಿದ್ದಾರೆ.
ರಕ್ಷಿತಾ ಅವರ ಇಲ್ಲ, ರಕ್ಷಿತಾ ಅವ್ರು ಹೇಳೋದು ಕರೆಕ್ಟ್ ಇದೆ. ಯಾಕಂದ್ರೆ ಇವತ್ತು ಏನ ಅಭಿಮಾನಿಗಳು ರಿಯಾಕ್ಟ್ ಮಾಡ್ತಾ ಇರೋದು, ಇವತ್ತು ದರ್ಶನ್ಗೆ ಏನ್ ಸ್ವಲ್ಪ ಇದಾಗ್ತಾ ಇದೆ because of ಅವ್ರ ಅಭಿಮಾನಿಗಳು ಮಾಡ್ತಾ ಇರೋದ್ರಿಂದ ತುಂಬಾನೇ ಇದಾಗ್ತಾ ಇದೆ. ಬಟ್ ರಕ್ಷಿತಾ ಅವರು ಟ್ವೀಟ್ ಮಾಡಿದ್ರೆ ತಪ್ಪೇನಿಲ್ಲ. ಯಾಕಂದ್ರೆ ಅವರು ಒಂದು ಬುದ್ಧಿ ಮಾತು ಹೇಳಿದ್ದಾರೆ, ಅದು ಕೂಡ ನಮ್ಮ ವಿಜಯಲಕ್ಷ್ಮಿ ಅವರು ದರ್ಶನ್ ಅವರು ಕೂಡ ಹೇಳಬೇಕು. ಈ ತರ ಮಾತಾಡೋರು ಮಾತಾಡ್ತಾ ಇರ್ತೀನಿ ಅವ್ರಿಗೂ. ಯಾಕಂದ್ರೆ ಯಾರು ನ್ಯಾಯ ಸಿಗ್ಲಿ ಸಿಕ್ಕೇ ಸಿಗುತ್ತಲ್ವಾ
ಎಲ್ಲೋ ಒಂದ್ ಕಡೆ ಅಭಿಮಾನಿಗಳಿಗೆ ಕಂಟ್ರೋಲೇ ಇಲ್ವಾ, ಅವರನ್ನು ಕಂಟ್ರೋಲ್ ಮಾಡೋರು ಯಾರು ಇಲ್ವಾ, ಚಿತ್ರರಂಗ ಮೌನವಾಗಿದೆ, ಆ ರೀತಿ ಏನಾದ್ರೂ ಅನಿಸ್ತಿದ್ಯಾ
ಸರ್? ಅಭಿಮಾನಿಗಳು ಕಂಟ್ರೋಲ್ ಮಾಡ್ಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಯಾಕಂದ್ರೆ ಎಲ್ಲರಿಗೂ ಸ್ವತಂತ್ರ ಇದೆ, ಯಾಕಂದ್ರೆ ಎಲ್ಲ ಸ್ವತಂತ್ರ ಇದ್ದಾರೆ. ಯಾಕಂದ್ರೆ ಒಂದು ಟ್ವೀಟ್ ಮಾಡಿ, ಇವಾಗ ನಾನು ಟ್ವೀಟ್ ಮಾಡ್ಬೇಕಾದ್ರೆ ಇದು ಮಾಡ್ಬೇಕಾದ್ರೆ ಅಟ್ಲೀಸ್ಟ್ ಒಂದು ಪದ ಬಳಕೆ ಕರೆಕ್ಟ್ ಆಗಿರ್ಬೇಕು. ಯಾಕಂದ್ರೆ ಅದು ಸಾರ್ವತ್ರಿಕವಾಗಿ ಹರಿದಾಡುತ್ತೆ. ಯಾಕಂದ್ರೆ ಆ ಒಂದು ಪದ ಬಳಕೆ ಯಾರು ಮಾಡಿದ ಪಾಪ ಅವರು ಗುರ್ಸ್ಕೊಳಕ್ಕಾಗಲ್ಲ. ಬಟ್ ಆದ್ರೂ ಕೂಡ ಆ ತರ ಒಂದು ಪದ ಬಳಕೆ ಮಾಡೋದು ಬಹಳ ತಪ್ಪಿದೆ. ಆ ಒಂದು ಟ್ವೀಟ್ ಮಾಡೋದಾಗ್ಲಿ ಮತ್ತೊಂದು ಮಾಡೋದಾಗ್ಲಿ ಒಂದು ಯಾವುದೇ ಒಂದು ಒಬ್ರಿಗೆ ಮೆಸೇಜ್ ಮಾಡೋದು ಕರೆಕ್ಟಾಗಿ ನೋಡಿ ಮಾಡಿ ಮಾಡ್ಬೇಕು, ಇನ್ನೊಬ್ರಿಗೆ ನೋವಾಗೋ ತರ ಮಾತಾಡಬಾರ್ದು.
ಎಲ್ಲೋ ಒಂದ್ ಕಡೆ ಸ್ಟಾರ್ಗಳು ನ್ಯಾಯದ ಪರವಾಗಿ ಮಾತಾಡ್ಲಿಕ್ಕೆ ಹಿಂದೇಟಾಗ್ತಾರೆ. ಯಾಕಂದ್ರೆ ಎಲ್ಲ ಅಭಿಮಾನಿಗಳು ಮುಗಿ ಬೀಳ್ತಿದ್ದಾರೆ, ಸೋಷಿಯಲ್ ಮೀಡಿಯಾಗಳಲ್ಲಿ ತೇಜೋವಧೆ ಮಾಡುವಂತದ್ದು ಎಲ್ಲ ಒಂದ್ ಕಡೆ ಇದು ಸರಿ ಅನ್ಸುತ್ತಾ ಸರ್?
ಸರ್, ಯಾಕೆ ಅಭಿಮಾನಿಗಳಿಗೆ ಹೆದರ್ಬೇಕು? ನಾನು ಹೇಳೋದ್ರಿ, ನಾನು ನೋಡಿ ಎದುರು ಎದುರ್ಬೇಕು, ತಂದೆ ತಾಯಿಗೆ ಹೆದರ್ಬೇಕು, ಈ ದೊಡ್ಡವ್ರಿಗೆ ಚಿಕ್ಕವ್ರು ಎದುರು ಸಾಮ ಸಮಾಜಕ್ಕೆ ಹೆದರ್ಬೇಕು, ಒಂದು ತಗ್ಗಿ ಬಗ್ಗಿ ಹೋಗ್ಬೇಕು. ಇಲ್ಲಿ ಯಾರು ದೊಡ್ಡವ್ರು ಯಾರು ಚಿಕ್ಕವ್ರು ಯಾರು ಇಲ್ಲ ಹೇಳ್ತೀನಿ. ಒಂದು ಯಾರು ಪ್ರೀತಿ, ಒಂದು ಪ್ರೀತಿ ಕೊಡ್ತಾರೆ, ಗೌರವ ಕೊಡ್ತಾರೆ, ನಾವು ಎಲ್ಲ ಗೌರವಿಸ್ತೀವಿ. ಯಾವ ಸ್ಟಾರ್ಗಳೇನು ಏನು ಆ ಥರ ಏನಿಲ್ವಲ್ಲ. ಅಭಿಮಾನಿಗಳು ನಾನು ಕೇಳ್ಕೊಂತೀನಿ ನಾನು.
ಓಕೆ ಸರ್, ಕೊನೆಯದಾಗಿ ಇದ್ರ ಜೊತೆಗೆ ಮೊನ್ನೆ ಒಂದು ಕೂಡ ಅಭಿಮಾನಿಗಳ ವಿರುದ್ಧ ನಟ ಪ್ರಥಮ್ ಅವರು ಆರೋಪ ಮಾಡಿರುವಂತದ್ದು, ಎಲ್ಲೋ ಒಂದು ಖಾಸಗಿ ಕಾರ್ಯಕ್ರಮಕ್ಕೆ ಹೋದಾಗ ನನಗೆ ಡ್ರ್ಯಾಗರ್ ತೋರಿಸಿದ್ರು, ದರ್ಶನ್ ವಿರುದ್ಧ ಮಾತನಾಡಿದ್ದಕ್ಕೆ ನನಗೆ ಕೊಲೆ ಬೆದರಿಕೆ ಹಾಕಿದ್ರು ಅನ್ನುವಂಥದ್ದು ಹೇಳಿದ್ರು. ಆ ಬಗ್ಗೆ ಹೇಳೋದಾದ್ರೆ?
ಸರ್, ಇದು ನನಗೆ ಗೊತ್ತಿಲ್ಲದಿರೋ ವಿಚಾರ ಮಾತಾಡಬಾರ್ದು. ಯಾಕಂದ್ರೆ ನಾನು ಸ್ಟೇಟ್ಮೆಂಟ್ ನೋಡಿದ್ರೆ ಆ ಒಂದು ವಿಚಾರ ನಾನು ಮಾತಾಡಿದೆ. ಯಾಕಂದ್ರೆ ಇದು ನಾನು I don't like to comment. Hmm
Thank you sir. ಇದಿಷ್ಟು Ba Ma Harish ಅವರ ಮಾತಾಗಿರುವಂತದ್ದು. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಪ್ರವೀಣ್ ಕುಮಾರ್ ಸಲಗನಹಳ್ಳಿ, republic kannada.
ನಮ್ಮ ಪ್ರತಿನಿಧಿ Ba Ma Harish ಅವರನ್ನ ಮಾತಾಡಿಸಿದಾರ ನೋಡೋಣ.
ರೇಣುಕಾಸ್ವಾಮಿ ವಿಚಾರವಾಗಿ ನ್ಯಾಯ ಸಿಗ್ಲಿ, ನೊಂದವರಿಗೆ ನ್ಯಾಯ ಸಿಗ್ಲಿ ಅನ್ನುವಂಥದ್ದು ಏನು ರಮ್ಯಾ ಅವರು ಟ್ವೀಟ್ ಮಾಡಿದ್ರು. ಇದೀಗ ಈ ಟ್ವೀಟು ಸೋಷಿಯಲ್ ಮೀಡಿಯಾದಲ್ಲಿ ಸ್ಟಾರ್ ವಾರ್ಗೆ ತಿರುಗಿರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆಗೆ ಫಿಲ್ಮ್ ಚೇಂಬರ್ನ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ Ba Ma Harish ಅವರಿದ್ದಾರೆ. ಸರ್, ಏನ್ ಸರ್ ಇದು ವಿವಾದ ತಾರಕಕ್ಕೇರ್ತಿದೆ, ಸ್ಟಾರ್ ವಾರ್ ಅನ್ನೋ ರೀತಿ ಬದಲಾಗ್ತಿದೆ ಸೋಷಿಯಲ್ ಮೀಡಿಯಾಗಳಲ್ಲಿ?
ಒಂದೊಂದು ಹೇಳಿಕೆ ಕೂಡ ಬಹಳ ನಾನು ಗಮನಿಸ್ತಾ ಇದ್ದೀನಿ, ಬಹಳ ಒಂಥರ ಇದಾಗ್ತದೆ. ಬಟ್ ಇವರು ರಮ್ಯಾ ಅವರು ಹೇಳಿದ್ರಲ್ಲಿ ತಪ್ಪೇನಿಲ್ಲ. ಅಂದ್ರೆ ಯಾರಿಗೆ ಅನ್ಯಾಯ ನ್ಯಾಯ ಸಿಗ್ಲಿ ಅಂತ ಹೇಳಿ ಹೇಳಿರೋದು ಅದೇನು ತಪ್ಪೇನಿಲ್ಲ. ಬಟ್ ಅವರು ದರ್ಶನ್ ವಿರುದ್ಧನೂ ಮಾತಾಡಿಲ್ಲ ಅವರು, ನಾನು ಗಮನಿಸ್ತಾ ಇದ್ದೀನಿ. ಆಮೇಲೆ ಅಂಥವ್ರು ನ್ಯಾಯ ಸಿಗ್ಲಿ ಅಂತ ಹೇಳಿ ಹೇಳಿದ್ದಾರೆ ಹೊರತು ಅದರಲ್ಲೇನೆ. ಬಟ್ ಅಭಿಮಾನಿಗಳು ತಮ್ಮ ಲಿಮಿಟೇಷನ್, ಯಾರೇ ಒಂದು ಹೆಣ್ಮಕ್ಳಿಗೆ ಯಾವ ತರ ಮೆಸೇಜ್ ಮಾಡಬೇಕು, ಯಾವ ಯಾಕಂದ್ರೆ ನಾನು ಸಾಕಷ್ಟು ಮೆಸೇಜ್ಗಳು ನೋಡಿದೆ, ನಾನು ತುಂಬಾನೇ ನೋವಾಯ್ತು. ಒಂದು ಹೆಣ್ಮಕ್ಳಿಗೆ ಆ ಥರ ಎಲ್ಲ ಒಂದು ತಪ್ಪು ತಪ್ಪಾಗಿ ಮೆಸೇಜ್ ಕಳ್ಸೋದು. ಯಾಕಂದ್ರೆ ಅವ್ರವ್ರ ಮನೇಲಿ ಎಲ್ಲರ ಅಕ್ಕ ತಂಗಿರಿ ಅಮ್ಮ ಅಕ್ಕ ಇದ್ದೇ ಇರ್ತಾರೆ ಅಲ್ವಾ. ಆ ಥರ ಒಂದು ಹೆಣ್ಮಕ್ಳಿಗೆ ಆ ಥರ ಮೆಸೇಜ್ ಕಳ್ಸೋದು ತಪ್ಪು. ಹೋಗಿ ನೇರವಾಗಿ ಏನ್ ಮಾತಾಡ್ತಾ ಇದ್ರೆ ಕೇಳ್ಕೊಳ್ಳಿ ಬೇಕಾದ್ರೆ. ಬಟ್ ಈ ತರ ಒಂದು ಮೆಸೇಜ್ ಮಾಡಿ ಇದು ಮಾಡಿ ಆ ಒಂಥರ ಇನ್ನೊಬ್ರು ಮನ್ಸಿಗೆ ನೋವು ಉಂಟು ಮಾಡೋದು ತಪ್ಪು. ಯಾಕಂದ್ರೆ ನಾನು ಗಮನಿಸಿದ್ದೀನಿ. ಬಟ್ ರಮ್ಯಾ ಅವ್ರು ಕೂಡ ಯಾವುದೇ ರೀತಿಲಿ ಒಂದು ತಪ್ಪು, ಇನ್ನೊಬ್ರು ವೈಯಕ್ತಿಕವಾಗಿ ನೋವಾಗೋ ತರ ಎಲ್ಲೂ ಮಾತಾಡಿಲ್ಲ, ಅದನ್ನು ಗಮನಿಸಿದ್ದೀನಿ. ಬಟ್ ನ್ಯಾಯದ ಪರವಾಗಿ ಸಾಮಾಜಿಕ ಪರವಾಗಿ ಮಾತಾಡಿದ್ದಾರೆ ಅಷ್ಟೇ.
ಈಗ ಎಲ್ಲೋ ಒಂದ್ ಕಡೆ ರಕ್ಷಿತಾ ಮೇಡಮ್ ಕೂಡ ಎಲ್ಲೋ ಒಂದ್ ಕಡೆ ಪರೋಕ್ಷವಾಗಿ ರಮ್ಯಾ ಅವ್ರಿಗೆ ಟಾಂಗ್ ಕೊಟ್ರ ಅನ್ನುವಂಥದ್ದು. ಯಾಕಂದ್ರೆ ಯಾರು ಕೂಡ ಅಭಿಮಾನಿಗೆ ಹೇಳಿರುವಂತದ್ದು, ಅಭಿಮಾನಿಗಳಿಗೆ ಯಾರು ಕೂಡ ಈ ಬಗ್ಗೆ ಮಾತನಾಡಬೇಡಿ, ಎಲ್ಲವೂ ಒಂದು ಗೊತ್ತಾಗ್ಲಿದೆ, ನೀವು ಸುಮ್ನಿರಿ ನಿಮ್ ಪಾಡಿಗೆ ಅನ್ನೋ ರೀತಿ ಹೇಳಿದ್ದಾರೆ.
ರಕ್ಷಿತಾ ಅವರ ಇಲ್ಲ, ರಕ್ಷಿತಾ ಅವ್ರು ಹೇಳೋದು ಕರೆಕ್ಟ್ ಇದೆ. ಯಾಕಂದ್ರೆ ಇವತ್ತು ಏನ್ ಅಭಿಮಾನಿಗಳು ರಿಯಾಕ್ಟ್ ಮಾಡ್ತಾ ಇರೋದು, ಇವತ್ತು ದರ್ಶನ್ಗೆ ಏನ್ ಸ್ವಲ್ಪ ಇದಾಗ್ತಾ ಇದೆ because of ಅವ್ರ ಅಭಿಮಾನಿಗಳು ಮಾಡ್ತಾ ಇರೋದ್ರಿಂದ ತುಂಬಾನೇ ಇದಾಗ್ತಾ ಇದೆ. ಬಟ್ ರಕ್ಷಿತಾ ಅವರು ಟ್ವೀಟ್ ಮಾಡಿದ್ರೆ ತಪ್ಪೇನಿಲ್ಲ. ಯಾಕಂದ್ರೆ ಅವರು ಒಂದು ಬುದ್ಧಿ ಮಾತು ಹೇಳಿದ್ದಾರೆ.
ಅದು ಕೂಡ ನಮ್ಮ ವಿಜಯಲಕ್ಷ್ಮಿ ಅವರು, ದರ್ಶನ್ ಅವರು ಕೂಡ ಹೇಳ್ಬೇಕು. ಈ ತರ ನಾವು ಮಾತಾಡೋರು ಮಾತಾಡ್ತಾ ಇರ್ತೀನಿ ಅವ್ರಿಗೂ. ಯಾಕಂದ್ರೆ ಯಾರು ನ್ಯಾಯ ಸಿಗ್ಲಿ ಸಿಕ್ಕೇ ಸಿಗುತ್ತಲ್ವಾ
ಎಲ್ಲೋ ಒಂದ್ ಕಡೆ ಅಭಿಮಾನಿಗಳಿಗೆ ಕಂಟ್ರೋಲೇ ಇಲ್ವಾ? ಅವರನ್ನು ಕಂಟ್ರೋಲ್ ಮಾಡೋರು ಯಾರು ಇಲ್ವಾ? ಚಿತ್ರರಂಗ ಮೌನವಾಗಿದೆ, ಆ ರೀತಿ ಏನಾದ್ರೂ ಅನಿಸ್ತಿದ್ಯಾ
ಸರ್? ಅಭಿಮಾನಿಗಳು ಕಂಟ್ರೋಲ್ ಮಾಡ್ಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಯಾಕಂದ್ರೆ ಎಲ್ಲರಿಗೂ ಸ್ವತಂತ್ರ ಇದೆ, ಯಾಕಂದ್ರೆ ಎಲ್ಲ ಸ್ವತಂತ್ರ ಇದ್ದಾರೆ. ಯಾಕಂದ್ರೆ ಒಂದು ಟ್ವೀಟ್ ಮಾಡಿ, ಇವಾಗ ನಾನು ಟ್ವೀಟ್ ಮಾಡ್ಬೇಕಾದ್ರೆ ಇದು ಮಾಡ್ಬೇಕಾದ್ರೆ ಅಟ್ಲೀಸ್ಟ್ ಒಂದು ಪದ ಬಳಕೆ ಕರೆಕ್ಟ್ ಆಗಿರ್ಬೇಕು. ಯಾಕಂದ್ರೆ ಅದು ಸಾರ್ವತ್ರಿಕವಾಗಿ ಹರಿದಾಡುತ್ತೆ. ಯಾಕಂದ್ರೆ ಆ ಒಂದು ಪದ ಬಳಕೆ ಯಾರು ಮಾಡಿ ಪಾಪ ಅವರು ಗುರ್ಸ್ಕೊಳಕ್ಕಾಗಲ್ಲ. ಬಟ್ ಆದ್ರೂ ಕೂಡ ಆ ತರ ಒಂದು ಪದ ಬಳಕೆ ಮಾಡೋದು ಬಹಳ ತಪ್ಪಿದೆ. ಆ ಒಂದು ಟ್ವೀಟ್ ಮಾಡೋದಾಗ್ಲಿ ಮತ್ತೊಂದು ಮಾಡೋದಾಗ್ಲಿ, ಒಂದು ಯಾವುದೇ ಒಂದು ಒಬ್ರಿಗೆ ಮೆಸೇಜ್ ಮಾಡೋದು ಕರೆಕ್ಟಾಗಿ ನೋಡಿ ಮಾಡಿ ಮಾಡ್ಬೇಕು. ಇನ್ನೊಬ್ರಿಗೆ ನೋವಾಗೋ ತರ ಮಾತಾಡಬಾರ್ದು
ಎಲ್ಲೋ ಒಂದ್ ಕಡೆ ಸ್ಟಾರ್ಗಳು ನ್ಯಾಯದ ಪರವಾಗಿ ಮಾತಾಡ್ಲಿಕ್ಕೆ ಹಿಂದೇಟಾಗ್ತಾರೆ. ಯಾಕಂದ್ರೆ ಎಲ್ಲ ಅಭಿಮಾನಿಗಳು ಮುಗಿ ಬೀಳ್ತಿದ್ದಾರೆ ಸೋಷಿಯಲ್ ಮೀಡಿಯಾಗಳಲ್ಲಿ ತೇಜೋವಧೆ ಮಾಡುವಂತದ್ದು. ಎಲ್ಲ ಒಂದ್ ಕಡೆ ಇದು ಸರಿ ಅನ್ಸುತ್ತಾ ಸರ್?
ಸರ್. ಯಾಕೆ ಅಭಿಮಾನಿಗಳಿಗೆ ಹೆದರ್ಬೇಕು? ನಾನು ಹೇಳೋದ್ರಿ, ನಾನು ನೋಡಿ ಎದುರು ಎದುರ್ಬೇಕು, ತಂದೆ ತಾಯಿಗೆ ಹೆದರ್ಬೇಕು, ಈ ದೊಡ್ಡವ್ರಿಗೆ ಚಿಕ್ಕವ್ರು ಎದುರು ಸಾಮ ಸಮಾಜಕ್ಕೆ ಹೆದರ್ಬೇಕು, ಒಂದು ತಗ್ಗಿ ಬಗ್ಗಿ ಹೋಗ್ಬೇಕು. ಇಲ್ಲಿ ಯಾರು ದೊಡ್ಡವ್ರು ಯಾರು ಚಿಕ್ಕವ್ರು ಯಾರು ಇಲ್ಲ ಹೇಳ್ತೀನಿ. ಒಂದು ಯಾರು ಪ್ರೀತಿ, ಒಂದು ಪ್ರೀತಿ ಕೊಡ್ತಾರೆ, ಗೌರವ ಕೊಡ್ತಾರೆ, ನಾವು ಎಲ್ಲ ಗೌರವಿಸ್ತೀವಿ. ಯಾರು ಸ್ಟಾರ್ಗಳೇನು ಏನ್ ಆ ಥರ ಏನಿಲ್ವಲ್ಲ ಅಭಿಮಾನಿಗಳು ನಾನು ಕೇಳ್ಕೊಂತೀನಿ ನಾನು.
ಓಕೆ ಸರ್, ಕೊನೆಯದಾಗಿ ಇದ್ರ ಜೊತೆಗೆ ಮೊನ್ನೆ ಒಂದು ಕೂಡ ಅಭಿಮಾನಿಗಳ ವಿರುದ್ಧ ನಟ ಪ್ರಥಮ್ ಅವರು ಆರೋಪ ಮಾಡಿರುವಂತದ್ದು. ಎಲ್ಲೋ ಒಂದು ಖಾಸಗಿ ಕಾರ್ಯಕ್ರಮಕ್ಕೆ ಹೋದಾಗ ನನಗೆ ಡ್ರ್ಯಾಗರ್ ತೋರಿಸಿದ್ರು, ದರ್ಶನ್ ವಿರುದ್ಧ ಮಾತನಾಡಿದ್ದಕ್ಕೆ ನನಗೆ ಕೊಲೆ ಬೆದರಿಕೆ ಹಾಕಿದ್ರು ಅನ್ನುವಂಥದ್ದು ಹೇಳಿದ್ರು. ಆ ಬಗ್ಗೆ ಹೇಳೋದಾದ್ರೆ
ಸರ್? ಇದು ನನಗೆ ಗೊತ್ತಿಲ್ಲದಿರೋ ವಿಚಾರ ಮಾತಾಡಬಾರ್ದು. ಯಾಕಂದ್ರೆ ನಾನು ಸ್ಟೇಟ್ಮೆಂಟ್ ನೋಡಿದ್ರೆ ಆ ಒಂದು ವಿಚಾರ ನಾನು ಮಾತಾಡ್ದೆ. ಯಾಕಂದ್ರೆ ಇದು ನಾನು I don't like to comment. Hmm.
Thank you sir. ಇದಿಷ್ಟು Ba Ma Harish ಅವರ ಮಾತಾಗಿರುವಂತದ್ದು. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಪ್ರವೀಣ್ ಕುಮಾರ್ ಸಲಗನಹಳ್ಳಿ, republic kannada.